ಇವರು ಪೂಜ್ಯ ಶ್ರೀ ಮಹಾ ಜಗದ್ಗುರು ಡಾಕ್ಟರ್ ಮಾತೆ ಮಹಾದೇವಿಯವರು, ವಿಶ್ವದ ಪ್ರಪ್ರಥಮ ಮಹಿಳಾ ಮಹಾಜಗದ್ಗುರುಗಳು, ವಚನ ಸಾಹಿತ್ಯ ಸಂಶೋಧಕರು, ಶರಣ ತತ್ವ ದರ್ಶನದ ನೂರಾರು ಕೃತಿಗಳನ್ನು ರಚಿಸಿದವರು, 108 ಅಡಿ ಬಸವ ಪುತ್ಥಳಿಯ ನಿರ್ಮಾಪಕರು ಹಾಗೂ ಶರಣ ಮೇಳ ಕಲ್ಯಾಣ ಪರ್ವದ ರೂವಾರಿಗಳು. ಕಾಯಕ ದಾಸೋಹ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪೂಜ್ಯ ಶ್ರೀ ಮಹಾಜಗದ್ಗುರು ಲಿಂಗಾನಂದ ಅಪ್ಪಾಜಿಯವರು ಧರ್ಮಕ್ರಾಂತಿ ಧೀರಯೋಗಿಗಳು, ಪ್ರವಚನ ಪಿತಾಮಹರು, ಬಸವ ಧರ್ಮದ ಪುನರುತ್ಥಾಪಕರು, ಪ್ರಥಮ ಮಹಿಳಾ ಜಗದ್ಗುರು ಪೀಠ, ರಾಷ್ಟ್ರೀಯ ಬಸವ ದಳದ ಸ್ಥಾಪಕರು, ಅಡಿಯ ಇಟ್ಟ ನಡೆದೆಲ್ಲ ಜ್ಞಾನ ದೀಪ ಹಚ್ಚಿದರು. ದಾಸೋಹವೇ ದೇವಧಾಮ. ಇಲ್ಲಿ ಪ್ರಸಾದವನ್ನು ಕೊಡುತ್ತಾರೆ. ಇಲ್ಲಿ ಅಪ್ಪಾಜಿಯವರು ಸ್ಕಲ್ಪ್ಚರ್ ಇದೆ. ಹಾಯ್ ಗೈಸ್, ನಾನು ನಿಮ್ಮ ಗೆಳೆಯ ಶಿವಕುಮಾರ್. ನಾನು ಇವತ್ತು ಬಸವ ಕಲ್ಯಾಣದಲ್ಲಿ ಪ್ರಸಾದವನ್ನು ಮಾಡುತ್ತಿದ್ದೇನೆ. ಇಲ್ಲಿ ನೋಡ್ರಿ, ಮಕ್ಕಳ ಜೊತೆ ಇಲ್ಲಿ ವಸತಿ ಇರುವ ಮಕ್ಕಳು, ಇವರ ಜೊತೆ ನಾನು ಇಲ್ಲಿ ಪ್ರಸಾದವನ್ನು ಊಟ ಮಾಡುತ್ತಿದ್ದೇನೆ. ಇಲ್ಲಿ ಮೊದಲೇ ಸ್ಟಾರ್ಟಿಂಗ್ನಲ್ಲೇ ಈ ಬತ್ತಿಯನ್ನು ಹಚ್ಚಿಕೊಂಡು ಊಟಕ್ಕೆ ಕೊಡಬೇಕು, ಪ್ರಾರ್ಥನೆ ಮಾಡಿ ಊಟ ಮಾಡಬೇಕು. ಇಲ್ಲಿ ಅಮ್ಮ ವಿಭೂತಿ ತಯಾರಿಸುವ ಯಾವ ರೀತಿ ತಯಾರಿಸಿದ್ದಾರೆ ನೋಡಿ. ಈ ಥರ ಉಂಡೆಯನ್ನು ಮಾಡಿ ಇದರ ಮೇಲೆ ಒಂದು ಹಿಟ್ಟಿನ ಥರ ಇದೆ, ಅದನ್ನು ಮಿಕ್ಸ್ ಮಾಡಿಕೊಂಡು ಈ ಥರ ಉಂಡೆ ಮಾಡ್ತಿದ್ದಾರೆ ನೋಡಿ. ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ನೋಡ್ರಿ ಅಮ್ಮ.
ಇಲ್ಲಿ ನೋಡ್ರಿ, ಇವು ವಿಭೂತಿ ಉಂಡೆ ಮಾಡಿ ಬಕೆಟ್ನಲ್ಲಿ ಇಟ್ಟಿದ್ದಾರೆ. ಇದು ಸ್ವಲ್ಪ ಒಣಗಬೇಕು. ಒಣಗಿದ ನಂತರ ಅಲ್ಲಿ ಪ್ರಸಾದ ನಿಲಯದಲ್ಲಿ ಇಟ್ಟಿಡುತ್ತಾರೆ. ಈ ಥರ ಮಾಡ್ತಾರೆ ನೋಡಿ ಅಮ್ಮ. ಗೋಲ್ ರೌಂಡಾಗಿ ಅವರಿಗೆ ಟೆಕ್ನಿಕ್ ತುಂಬ ಚೆನ್ನಾಗಿ ಗೊತ್ತಾಗಿದೆ ಅಮ್ಮಗೆ. ಹಾಯ್ ಗೈಸ್, ಇದೇ ಥರ ನನ್ನ ವಿಡಿಯೋ ನೋಡ್ತೀರಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Jai Hind, Jai Karnataka.
Hello.